Hi everyone, welcome back to Sandhya's vlog. Friday morning set dosa ಮಾಡಿದ್ದೆ. ಹೇಗೆ ಮಾಡಿದ್ದೆ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ, ನೋಡೋಣ ಬನ್ನಿ. ಮೊದಲು ಸೆಟ್ ದೋಸೆ ಮಾಡ್ಕೊಳ್ಳೋದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಹೇಗೆ ನೆನೆಸಿದ್ದೆ ಅನ್ನೋದನ್ನು ನೋಡಿಸ್ತೀನಿ. ನಾನು ಈ ಗ್ಲಾಸ್ ಮೆಷರ್ಮೆಂಟಲ್ಲಿ 5 ಗ್ಲಾಸಷ್ಟು ರೇಷನ್ ಅಕ್ಕಿ ಅಂತೀವಲ್ಲ, ಅದು ದಪ್ಪ ಅಕ್ಕಿ ಹಾಕ್ಕೊಂಡಿದ್ದೀನಿ. 1 ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಸಾಫ್ಟಾಗಿ ಬರುತ್ತೆ ಅದಕ್ಕೋಸ್ಕರ. ಮತ್ತು ನಾನು ಬೇರೆ ದೋಸೆಗೆ ನೆನೆಸ್ಕೊಳ್ಳೋ ಥರ ನೆನೆಸ್ಕೊಂಡಿಲ್ಲ, ಅದು ಎರಡೇ ಪದಾರ್ಥ. ಲಾಸ್ಟಲ್ಲಿ ನಾವು ಇನ್ನೇನು ಗ್ರೈಂಡ್ಗೆ ಹಾಕೋತೀವಿ ಅನ್ನೋದಕ್ಕೆ 10 ಮಿನಿಟ್ಸ್ ಮುಂಚೆ ಇದು ಕಡಲೆಪುರಿ ಇಲ್ಲ ಬುರ್ಗು ಏನಾದರೂ ಅನ್ಬೋದು, ಅದನ್ನು ಹಾಕಿ ನೆನೆಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು ನೈಟ್ ಒಂದು 5 to 6 hours 8 hours ಬಿಟ್ಟು ಮಾರ್ನಿಂಗ್ ಅದಕ್ಕೆ ಉಪ್ಪು ಮತ್ತು ಸೋಡಾ ಹಾಕಿ ಮತ್ತು ಕಲಸಿ ದೋಸೆ ಹಾಕ್ಕೊಳ್ಳೋದು. ಈಗ ಕುರ್ಮಾ ಮಾಡ್ಕೊಳ್ಳೋಕ್ಕೆ ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಆ ವಿಡಿಯೋ ನನ್ನ ಹತ್ರ ಕ್ಲಿಪ್ಪಿಂಗ್ ಇಲ್ಲ. ಏನೇನು ವೆಜಿಟೇಬಲ್ಸ್ ಅಂದರೆ ಹುಳ್ಳಿಕಾಯಿ, ಕ್ಯಾರೆಟು, ಬೀನ್ಸು ಮತ್ತು ಗಡ್ಡೆಕೋಸು, ಬಟಾಣಿ ಇಷ್ಟನ್ನು ಒಂದು ವಿಜಿಲ್ ಬರ್ಸ್ಕೊತಾ ಇದ್ದೀನಿ. ಅದು ಕೂಗೋಷ್ಟರಲ್ಲಿ ನಾನಿವಾಗ ಇದು ಖಾರ ರುಬ್ಕೊಳ್ಳೋಕ್ಕೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊತೀನಿ, ನೋಡೋಣ ಬನ್ನಿ. ಮೊದಲಿಗೆ ಒಂದು ಚಿಪ್ಪು ಕೊಬ್ಬರಿ, ಹಸಿ ಕೊಬ್ಬರಿ ಮತ್ತು ಸ್ವಲ್ಪ ಶುಂಠಿ, ಈರುಳ್ಳಿ, ಹಸಿ ಈರುಳ್ಳಿ ನಾನೇನು ಫ್ರೈ ಮಾಡ್ಕೊತಿಲ್ಲ, ಎಲ್ಲ ಡೈರೆಕ್ಟಾಗಿ ಹಾಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ನಾವು ಬೇರೆ ಕಡಲೆ ಇದು ಎಲ್ಲ ಹಾಕ್ತೀವಿ, ಬಟ್ ಇದಕ್ಕೇನೂ ಹಾಕೋಂಗಿಲ್ಲ ಬ್ಯಾಟರ್ಗೆ, ಅದಕ್ಕೋಸ್ಕರ ಈಗ ಗಸಗಸೆ ಕೂಡ ಹಾಕ್ಕೊತಾ ಇದ್ದೀನಿ. ಜೀರಿಗೆ, ನೀವು ಕೊತ್ತಿಮೀರಿ ಪುದೀನ ಹಾಕ್ಕೊಂಡ್ರೆ ಅದು ಗ್ರೀನ್ ಕಲರ್ ಆಗುತ್ತೆ ಸಾಗು, ಅದಕ್ಕೋಸ್ಕರ ನಾನು ಅದು ಯಾವುದೂ ಬಳಸ್ತಿಲ್ಲ ಇವತ್ತು ರುಬ್ಕೊಳ್ಳೋಕ್ಕೆ. ಜಸ್ಟ್ ಇದು ನಾನು ಈಗ ಏನು ಇಂಗ್ರೀಡಿಯೆಂಟ್ಸ್ ಹಾಕ್ಕೊತ ಇದ್ದೀನಿ ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೆಂಗಿರುತ್ತೆ ಅದೇ ರೀತಿ ಟೇಸ್ಟ್ ಬರುತ್ತೆ. ತುಂಬ ಟೇಸ್ಟಾಗಿರುತ್ತೆ ಮತ್ತು ತುಂಬ ಸ್ಪಾಂಜಿ ಸ್ಪಾಂಜಿಯಾಗಿ ಕೂಡ ಇರುತ್ತೆ ದೋಸೆ. ನೋಡಿ, ನಾನು ಆಮೇಲೆ ಹಾಕೋದು ನೋಡಿಸ್ತೀನಿ ನಿಮಗೆ. ಈಗ ಜೀರಿಗೆ ಹಾಕಿದ್ಮೇಲೆ ಈಗ ಒಂದು ಪೀಸಸ್ ಚಕ್ಕೆ, ಎರಡೇ ಎರಡು ಲವಂಗ ಹಾಕ್ಕೊಬೇಕು, ತುಂಬ ಹಾಕ್ಕೊಂಬೇಡಿ, ಅದು ಮಸಾಲ ಸ್ಮೆಲ್ ಹಾಗೆ ಬರುತ್ತೆ ಕುರ್ಮಾ ಅಲ್ಲಿ. ಅದಕ್ಕೋಸ್ಕರ ಈ ಕುರ್ಮಾನ ನೀವು ಬೇಕಿದ್ದರೆ ಗೀ ರೈಸ್ಗೆ ಅಥವಾ ಪೂರಿಗೆ ಎಲ್ಲನೂ ಹಾಕ್ಕೋಬೋದು. ಸೇಮ್ ಕುರ್ಮಾನೇ, ಏನು ಚೇಂಜ್ ಬೇರೆ ಥರ ಏನು ಮಾಡೋಷ್ಟಿಲ್ಲ. ಇದೇ ಕುರ್ಮಾ ಟೇಸ್ಟ್ ಚೆನ್ನಾಗಿರುತ್ತೆ. ಗೀ ರೈಸ್ ಕೂಡ ಮಾಡ್ಕೋಬೋದು ನೀವು ಇದಕ್ಕೆ. ಮತ್ತು ಕಡಲೆ ಪಪ್ಪು ಮತ್ತು ಧನಿಯಾ 1 ಸ್ಪೂನು, ನಾನು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ ಫೈನ್ ಪೇಸ್ಟಾಗೆ. ಈಗ ಸಾಗು ಒಗ್ಗರಣೆ ಹಾಕ್ಕೊಳಕ್ಕೆ ಮೊದಲು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ನಾನು ಸಣ್ಣಗೆ ಹಚ್ಚಿರೋದು ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಆಗಲೇ ನೋಡಿಸಿದ್ನಲ್ಲ ಪ್ಲೇಟಲ್ಲಿ, ಆ ರೀತಿ. ಈಗ ನೋಡಿ ಈರುಳ್ಳಿ ಫ್ರೈ ಆಗ್ತಾ ಇದ್ದಂಗೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡು ಅದನ್ನು ಸ್ವಲ್ಪ ಒಂದು 5 to 10 minutes ನೀರು ಏನೂ ಹಾಕಬೇಡಿ, ಬರೀ ಆಯಿಲಲ್ಲೇ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆನಂತರ ಇಷ್ಟು ಸಣ್ಣಕ್ಕೆ ಹಚ್ಚಬೇಕು ಟೊಮೆಟೊ ಎಲ್ಲ, ಯಾಕಂತಂದರೆ ಅದು ತುಂಬ ನಾವು ಸಾಗುಗಲ್ವ, ಅದು ಬಾಯಿ ಬಾಯಿಗೆ ಸಿಗ್ತಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ.
ಈ ರೀತಿ ಸಣ್ಣಕ್ಕೆ ಹಚ್ಚಿ ಸ್ವಲ್ಪ ನೀರು ಹಾಕ್ಕೋಬೋದು. ಇವಾಗ ಟೊಮೆಟೊ ಹಾಕಿದ್ಮೇಲೆ ನೀವು ನೀರು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಹಾಫ್ ಗ್ಲಾಸಷ್ಟು ನೀರು ಹಾಕ್ಕೊಂಡು ಅದನ್ನು ಕ್ಲೀನಾಗೆ ಬಾಯ್ಲ್ ಮಾಡ್ಕೊಬೇಕು ಟೊಮೆಟೊ, ಯಾಕಂದರೆ ಚೆನ್ನಾಗಿ ಬೇಯಬೇಕಲ್ವ ಅದಕ್ಕೆ. ಅದು ಚೆನ್ನಾಗಿ ಬೆಂದಾದಮೇಲೆ ನಾವು ಆಗಲೇ ನೀವು ವಿಜಿಲ್ ಬೇಕಾದರೂ ಬರ್ಸ್ಕೊಬೋದು, ಅಥವಾ ವಿಜಿಲ್ ಬರೋಕ್ಕೆ ಮುಂಚೆನೇ ನೀವು ಆಫ್ ಮಾಡ್ಕೋಬೋದು ವೆಜಿಟೇಬಲ್ಸ್ನ. ಜಾಸ್ತಿ 2-3 ವಿಜಿಲೆಲ್ಲ ಬರ್ಸೋಕೆ ಹೋಗ್ಬೇಡಿ, ಜಸ್ಟ್ ಒಂದು ವಿಜಿಲ್. ಅದು ಬೆಂದೋದ್ರೆ ತರಕಾರಿ ಎಲ್ಲ ಸ್ಮ್ಯಾಶ್ ಆಗೋಗುತ್ತೆ, ಚೆನ್ನಾಗಿರಲ್ಲ ಕುರ್ಮ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ದೋಸೆ ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ. ಈಗ ತರಕಾರಿ ಬೇಯಿಸಿದ್ನಲ್ವ ಅದು, ಮತ್ತು ಖಾರ ರುಬ್ಕೊಂಡಿದ್ನಲ್ವ ಅದು ಎಲ್ಲ ಹಾಕಿ ತಿರುಗಿಸ್ಕೊಡ್ತಾಯಿದ್ದೀನಿ ನೋಡಿ. ನೀವು ಮತ್ತೆ ಯಾವ ಕ್ವಾಂಟಿಟಿ ಬೇಕೋ ಆ ಕ್ವಾಂಟಿಟಿಯಷ್ಟು ನೀರು ಹಾಕ್ಕೊಂಡು ಕ್ಲೀನಾಗಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಇದನ್ನು ಅಂದರೆ ತುಂಬ ತೆಳುವಾಗೂ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕೆ ಅಂತಂದರೆ ನಾವು ದೋಸೆಗಲ್ವ ಮಾಡ್ಕೋತಾ ಇರೋದು, ಅದಕ್ಕೆ ಸ್ವಲ್ಪ ವೆಜಿಟೇಬಲ್ಸ್ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಅದು ಆರದ್ಮೇಲೆ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ನಾನು ತುಂಬ ಅಷ್ಟೊಂದು ತೆಳುವು ಮಾಡ್ಕೊಂಡಿಲ್ಲ. ಈಗ ಚಟ್ನಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಚಟ್ನಿಗೆ ನಾನು ಮುಂಚೆ ಲಾಸ್ಟ್ ವೀಡಿಯೋಲ್ಲಿ ಮಸಾಲೆ ದೋಸೆ ವೀಡಿಯೋಲ್ಲೂ ಹೇಳಿದ್ದೆ ಚಟ್ನಿ ಹೆಂಗೆ ಮಾಡ್ಕೊತೀನಿ ಅಂತ, ಅದೇ ರೀತಿ ನಾನು ತೋರಿಸಿದ್ದೀನಿ. ಈಗ ದೋಸೆ ನೋಡಿ, ದೋಸೆ ಹಾಕಿದ್ಮೇಲೆ ಮಾಮೂಲಿ ದೋಸೆ ಥರ ನೀವು ಹಿಂಗೆ ಹರಳಬಾರ್ದು, ಜಸ್ಟ್ ಹಿಂಗೆ ಹಾಕಿ ಬಿಟ್ಬಿಡಬೇಕು. ಅದೆಷ್ಟು ದಪ್ಪ ಬರುತ್ತೆ ಅಷ್ಟು ದಪ್ಪನೇ ಇರಬೇಕು. ಮತ್ತು ಬೇರೆ ದೋಸೆ ಎಲ್ಲ ಫುಲ್ಲು ಕಲರ್ ಚೇಂಜ್ ಆದಮೇಲೆ ನಾವು ಟರ್ನ್ ಮಾಡ್ತೀವಿ, ಇದು ಹಾಗಿಲ್ಲ. ಜಸ್ಟ್ ಹಾಕಿದ ತಕ್ಷಣ ಒಂದು 2 ಮಿನಿಟ್ಸ್ ಇಲ್ಲ 1 ಮಿನಿಟ್ಗೆ ಅದು ಬೆಂದ್ಬಿಟ್ಟಿರುತ್ತೆ. ಯಾಕಂದರೆ ನಾವು ಬುರ್ಗ ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ ದೋಸೆ. ನೋಡ್ತಿದ್ದೀರಲ್ಲ ನಾನು ಯಾವ ರೀತಿ ಎತ್ತಾ ಇದ್ದೀನಿ ಅಂತ. ಜಸ್ಟ್ ಹಾಕಿದ ತಕ್ಷಣ ಅದು ಬೆಂದೋಗುತ್ತೆ, ಒಂದು 2-3 ಮಿನಿಟ್ಸ್ಗೆ ಬೇಯುತ್ತೆ. ಈ ರೀತಿ ರೆಡಿ ಇರುತ್ತೆ ಸಾಗು, ಚಟ್ನಿ ಮತ್ತು ಸೆಟ್.